ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನಪ್ಪಾ ಅಂತಂದರೆ ಯುಗಾದಿ ಹಬ್ಬ ಹಾಗೆ ಇವತ್ತು ರಂಜಾನ್ ಹಬ್ಬ, ಅಂದರೆ ಎರಡೂ ಹಬ್ಬ ಒಟ್ಟಿಗೆ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಹಬ್ಬದ ಖರ್ಚಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಎರಡು ಸಾವಿರ ರೂಪಾಯಿನ ಬಿಡುಗಡೆ ಮಾಡಿರುವಂಥದ್ದು. ಅಂದರೆ ಹದಿನೆಂಟನೇ ಕಂತಿನ ಹಣನ ನಿನ್ನೆ ಮತ್ತೆ ಬಿಡುಗಡೆ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ಇವಾಗ ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಇವಾಗ ಸಡನ್ ಆಗಿ ಬಿಡುಗಡೆ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು ಕೇಳ್ಬೋದು. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾ ಇದ್ದಾರೆ, ಹಬ್ಬಕ್ಕೆ ಕೊಡ್ತಾ ಇರುವಂಥ ಹಣ ಇನ್ಯಾವಾಗ ಕೊಡಲಿ, ಇನ್ಯಾವ ಖುಷಿಗೋಸ್ಕರ ಕೊಡಲಿ. ಸೊ ಹಾಗಾಗಿ ನಾವು ಇವತ್ತೇ ಮತ್ತೆ ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿನ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಇದುವರೆಗೂ ಎಷ್ಟು ಜನರಿಗೆ ಬಂದಿದೆ, ಹಾಗೆ ಇದಿಷ್ಟೇ ಅಲ್ಲ, ಇಲ್ಲಿ ರೈತರಿಗೂ ಕೂಡ ಒಂದು ಸಿಹಿ ಸುದ್ದಿ ಇದೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ವಿಡಿಯೋನ ನೋಡ್ತಾ ಹೋದ್ರೆ ನಿಮಗೆ ಮಾಹಿತಿ ಫುಲ್ ಅರ್ಥ ಆಗಲ್ಲ, ಕ್ಲಿಯರ್ ಆಗಿ ಗೊತ್ತಾಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ಯುಗಾದಿ ಹಬ್ಬ ಹಾಗೆ ಇವತ್ತು ರಂಜಾನ್ ಹಬ್ಬ ಇರೋದ್ರಿಂದ ಗೃಹಲಕ್ಷ್ಮಿಯರಿಗೆ ನಿಜವಾಗ್ಲೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈ ತಿಂಗಳಲ್ಲಿ ಕೊಡೋದಿಲ್ಲ, ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾಕಂದ್ರೆ ಈ ತಿಂಗಳಲ್ಲೇ ಹದಿನಾರು ಹಾಗೆ ಹದಿನೇಳನೇ ಕಂತಿನ ಹಣನ ಬಿಡುಗಡೆ ಮಾಡಿರೋದ್ರಿಂದ ಹದಿನೆಂಟನೇ ಕಂತನ್ನು ಕೂಡ ಈ ತಿಂಗಳಲ್ಲಿ ಬಿಡುಗಡೆ ಮಾಡೋಕ್ಕಾಗಲ್ಲ, ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ. ಈಗ ಫೈನಾನ್ಷಿಯಲ್ ಇಯರ್ ಎಂಡ್ ಬೇರೋದ್ರಿಂದ ತುಂಬಾನೇ ಕೆಲಸ ಇದೆ. ಸೊ ಹಾಗಾಗಿ ಮುಂದಿನ ತಿಂಗಳಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣನ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೇನೆ ತಿಳಿಸಿದ್ರು. ಬಟ್ ನಿನ್ನೆ ಸಡನ್ಲಿ ಅವರೇ ಮೀಡಿಯಾ ಮುಂದೆ ಬಂದು ಅಪ್ಡೇಟ್ ಕೊಟ್ಟಿರುವಂಥದ್ದು, ಈಗ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದ್ರೆ ಅವರು ಟ್ರೆಜರಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಅವರು ಟ್ರೆಜರಿ ಕೊಟ್ಟಿದ್ದಾರೆ ಅಂತಂದ್ರೆ ಹಣನ ಬರೋ ಅಷ್ಟ್ರಲ್ಲಿ ಟೂ ಆರ್ ತ್ರೀ ಡೇಸ್ ಆಗ್ತಿತ್ತು, ಅಂದ್ರೆ ಇವತ್ತು ನಾಳೆ ನಾಡಿದ್ರಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಬಟ್ ಸಡನ್ಲಿ ನಿನ್ನೆ ಸಂಜೆಯಿಂದನೇ ಹದಿನೆಂಟನೇ ಕಂತಿನ ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ನಿಜವಾಗ್ಲೂ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೇಕು. ಅಂದರೆ ಹೋದ ತಿಂಗಳು ಶಿವರಾತ್ರಿ ಹಬ್ಬದ ದಿನ ಕೊಟ್ಟರು, ಈ ತಿಂಗಳು ಆ ಯುಗಾದಿ ಹಬ್ಬಕ್ಕೂ ಕೊಟ್ಟಿದ್ದಾರೆ. ನಿಜವಾಗ್ಲೂ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ, ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಅಟ್ಲೀಸ್ಟ್ ಹಬ್ಬದ ಖರ್ಚಿಗಾದ್ರೂ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿನ್ನೆ ಸಂಜೆ ಸಡನ್ ಆಗಿ ಕಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಆದ್ರು, ಹದಿನೆಂಟನೇ ಕಂತಿನ ಹಣ ಇವಾಗ ಸಂಜೆ ಬಂತು ಅಂತ ಹೇಳ್ಬಿಟ್ಟು ಯಾವ್ಯಾವ ಡಿಸ್ಟಿಕ್ ಅವ್ರು ಕಮೆಂಟ್ ಮಾಡಿದ್ರು ಅಂತ ತಿಳಿಸ್ತೀನಿ ನೋಡಿ. ರಾಮ್ ರಾಮನಗರದವ್ರೊಬ್ರು ಕಮೆಂಟ್ ಮಾಡಿದ್ರು ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ಹಾಗೆ ವಿಜಯಪುರದವರೊಬ್ರು, ಹಾಗೆ ವಿಜಯನಗರ ಅಲ್ಲಿ ಅವರೊಬ್ರು, ಮತ್ತೆ ಬೆಳಗಾವಿಯವರೊಬ್ರು. ಆಲ್ಮೋಸ್ಟ್ ಅಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ ಅನ್ಸುತ್ತೆ. ಬಹುಶಃ ಒಂದು ಇವಾಗ ಏನು ಎರಡು ಮೂರು ಕಂತನ್ನ ಹೇಗೆ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದ್ದಾರಲ್ವ, ಸೊ ಅದೇ ರೀತಿ ಬಿಡುಗಡೆ ಮಾಡ್ತಾ ಇರ್ಬೋದು. ಬಟ್ ಆದರೆ ಬಿಡುಗಡೆ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಈಗ ಇಷ್ಟು ಜಿಲ್ಲೆಗೆ ಬಂದಿದೆ ಅಂತಂದರೆ ಉಳಿದಂಥ ಎಲ್ಲ ಜಿಲ್ಲೆಗಳಿಗೂ ಖಂಡಿತವಾಗ್ಲೂ ಬರುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಫೈನಲಿ ಬಿಡುಗಡೆ ಆಯ್ತಲ್ಲ ಹಬ್ಬದ ದಿನ, ಅದೇ ಎಲ್ಲರಿಗೂ ಒಂದು ದೊಡ್ಡ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹಾಗೂ ಇವತ್ತು ಬೆಳಗ್ಗೆಯಿಂದ ಸಾಕಷ್ಟು ಜನರಿಗೆ ಬಂದಿದೆ. ಜೊತೆಗೆ ಹದಿನೇಳನೇ ಕಂತಿನ ಹಣ ಎಷ್ಟೋ ಜನರಿಗೆ ಬಂದಿರಲಿಲ್ಲಲ್ಲ, ಅವ್ರಿಗೂ ಕೂಡ ಇವತ್ತು ತುಂಬ ಜನಕ್ಕೆ ಹದಿನೇಳನೇ ಕಂತಿನ ಹಣ ಹಾಗೆ ಹದಿನೆಂಟನೇ ಕಂತಿನ ಹಣ ಬರ್ತಾ ಇರುವಂಥದ್ದು. ಈ ಒಂದು ಖುಷಿ ವಿಚಾರನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಇನ್ನೂ ತುಂಬ ಜನರಿಗೆ ಗೊತ್ತಿಲ್ಲ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಯಾಕಂದರೆ ಹೋದ ಮಂತಲ್ಲೇ ಆಲ್ಮೋಸ್ಟ್ ಎರಡು ಕಂತಿನ ಕೊಟ್ಟಿದ್ರಲ್ವ, ಸೊ ಹಂಗಾದ್ರೆ ಈ ತಿಂಗಳಲ್ಲಿ ಏನು ಕೊಡೋದಿಲ್ಲ, ಇನ್ನು ಮುಂದಿನ ತಿಂಗಳಲ್ಲಿ ಕೊಡ್ಬೋದು ಅಂತ ವೇ ಅಂದ್ಕೊಂಡಿದ್ರು. ಬಟ್ ಈ ತಿಂಗಳೇ ಬಿಡುಗಡೆ ಮಾಡಿರೋ ಮಾಡಿರೋದು ಅಂದರೆ ಟೋಟಲಿ ಈ ತಿಂಗಳಲ್ಲಿ ಆರು ಸಾವಿರ ಬಂದಿರುವಂಥದ್ದು. ನಿಜವಾಗ್ಲೂ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಟೋಟಲಾಗಿ ಎಲ್ಲ ಜಿಲ್ಲೆಗಳಿಗೂ ಬಹುಶಃ ಬಿಡುಗಡೆ ಆಗಿರುತ್ತೆ ಅಥವಾ ಹಂತ ಹಂತವಾಗಿ ಬಿಡುಗಡೆ ಮಾಡ್ಬೋದು. ಸದ್ಯಕ್ಕೆ ಇವಾಗಂತೂ ಒಂದು ಏಳೆಂಟು ಜಿಲ್ಲೆಯವರು ಕಮೆಂಟನ್ನು ಮಾಡಿದ್ರು, ಎಲ್ಲರೂ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಹಬ್ಬ ಹಬ್ಬಕ್ಕೆ ಕೊಡ್ತಾ ಇರುವಂಥದ್ದು ಮಹಿಳೆಯರಿಗೆ ತುಂಬಾ ಖುಷಿಯಾಗಿದೆ. ಫೈನಲಿ ಹದಿನೆಂಟನೇ ಕಂತಿನ ಹಣ ರಿಸೀವ್ ಆಯಿತು. ಇದು ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸು. ಇನ್ನು ರೈತರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತ ಹೇಳಿದೆ ಅಲ್ವಾ. ರೈತರಿಗೆ ಏನು ಸಿಹಿ ಸುದ್ದಿ ಅಂತಂದರೆ, ಇವಾಗ ನೀವು ಏನು ದಿನನಿತ್ಯ ಹಾಲನ್ನು ತಗೋತಿರಲ್ವಾ, ಈಗ ಹಾಲಿನ ರೇಟನ್ನು ಹೆಚ್ಚಿಗೆ ಮಾಡಿರುವಂಥದ್ದು. ಹಾಲಿನ ರೇಟ್ ಇವಾಗ ಆಲ್ಮೋಸ್ಟ್ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಇದು ಮೂರನೇ ಸರಿ ಅನ್ಸುತ್ತೆ ಹೆಚ್ಚಿಗೆ ಮಾಡಿರುವಂಥದ್ದು. ಬಟ್ ಆದರೆ ಈ ಮೂರು ಸರಿ ಹೆಚ್ಚಿಗೆ ಮಾಡಿದಾಗ ಯಾವಾಗೂ ಕೂಡ ರೈತರಿಗೆ ಹಣನ ಹೆಚ್ಚಿಗೆ ಮಾಡಿರಲಿಲ್ಲ, ಆ ಸರ್ಕಾರಕ್ಕೆ ಹೋಗ್ತಾ ಇತ್ತು. ಈಗ ಹೆಚ್ಚಿಗೆ ಮಾಡಿದಂಥ ಹಣ ಸರ್ಕಾರಕ್ಕೆ ಹೋಗ್ತಾ ಇತ್ತು. ಬಟ್ ಈ ಸರಿ ಹೆಚ್ಚಿಗೆ ಮಾಡಿದಾರಲ್ವಾ ಹಾಲಿನ ರೇಟನ್ನ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇಷ್ಟು ದಿನ ಎಷ್ಟು ಇರ್ತಿತ್ತು, ಐವತ್ತಾರು ಐವತ್ತೇಳು ಎಷ್ಟೋ ಇರ್ತಿತ್ತು, ಇವಾಗ ಅರವತ್ತು ರೂಪಾಯಿ ದಾಟಿದೆ. ಒಂದು ಲೀಟರ್ ಹಾಲು ಅರವತ್ತು ರೂಪಾಯಿ ದಾಟಿದೆ. ಸೊ ಇವಾಗ ಏನು ನಾಲ್ಕು ರೂಪಾಯಿನ ಹೆಚ್ಚಿಗೆ ಮಾಡಿದಾರಲ್ಲ, ಆ ನಾಲ್ಕು ರೂಪಾಯಿನ ನಾವು ನೇರವಾಗಿ ರೈತರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇವಾಗ ಡೈರಿಲೆಲ್ಲ ನೀವು ಹಾಲು ಹಾಕ್ತಿರಲ್ವಾ, ಅಲ್ಲಿ ನಿಮ್ಗೆ ಎಷ್ಟು ಒಂದು ಮೂವತ್ತೈದು ಮೂವತ್ತಾರು ರೂಪಾಯಿ ಎಷ್ಟೋ ಒಂದು ಲೀಟ್ರ್ ಕೊಡ್ತಾ ಇದ್ರು ಅನ್ಸುತ್ತೆ. ಇವಾಗ ನಾಲ್ಕು ರೂಪಾಯಿನ ಹೆಚ್ಚಿಗೆ ಮಾಡಿರುವಂಥದ್ದು. ಇದು ರೈತರಿಗೆ ಡೈರೆಕ್ಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದು ಯಾವುದೇ ರೀತಿ ಸರ್ಕಾರಕ್ಕೆ ಹೋಗುವಂಥದ್ದಲ್ಲ, ರೈತರಿಗೆ ಹೋಗುವಂಥದ್ದು. ಓಕೆ, ಬಟ್ ಈ ರೀತಿ ಹೆಚ್ಚಿಗೆ ಮಾಡಿರೋದು ರೈತರಿಗೇನೋ ಖುಷಿ ವಿಚಾರ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ತುಂಬಾನೇ ಕಷ್ಟ ಅಲ್ವಾ. ಯಾಕಂತಂದ್ರೆ ಇವಾಗ ಎಲ್ಲರೂ ಶ್ರೀಮಂತರಿರಲ್ಲ, ಇವಾಗ ಸಿಟಿನಲ್ಲಿ ಇದ್ದಾರೆ, ಸಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಅವರೇನು ದೊಡ್ಡ ಶ್ರೀಮಂತರಿರಲ್ಲ. ಹತ್ತು ಸಾವಿರಕ್ಕೋ ಹದಿನೈದು ಸಾವಿರಕ್ಕೋ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅವರ ಕಮಿಟ್ಮೆಂಟು ಕೂಡ ಹಾಗೇನೆ ಇರುತ್ತೆ. ಇವಾಗ ಹತ್ತು ಸಾವಿರ ಸಂಬಳ ಬರುತ್ತೆ, ಹೆಂಡ್ತಿಗೆ ಹತ್ತು ಸಾವಿರ ಗಂಡಂಗೆ ಹತ್ತು ಸಾವಿರ ಅಂತಂದರೆ ಅಷ್ಟೇ ಕಮಿಟ್ಮೆಂಟ್ಗಳು ಕೂಡ ಇರುತ್ತೆ. ಒಬ್ಬರು ಸಂಬಳದಲ್ಲಿ ಮನೆ ಮೇಂಟೈನ್ ಮಾಡೋಣ, ಹಾಲಿಗಿಷ್ಟು, ಅಟ್ಟಿ ಮತ್ತು ಮನೆ ಬಾಡಿಗೆ ಇಷ್ಟು, ನೀರಿನ ಬಿಲ್ ಇಷ್ಟು, ಕರೆಂಟ್ ಬಿಲ್ ಇಷ್ಟು, ಸೊ ಈ ರೀತಿ ಎಲ್ಲ ಡಿವೈಡ್ ಮಾಡಿಕೊಂಡು ಜೀವನನ ನಡೆಸ್ತಾ ಇರ್ತಾರೆ. ಇವಾಗ ಸಿ ಹಳ್ಳಿಯಿಂದ ಹೋಗಿ ಸಿಟಿನಲ್ಲಿ ದುಡಿಯೋಕ್ಕೋಸ್ಕರ ಹೋಗಿರ್ತಾರೆ ಅಂತಂದರೆ ಅವ್ರದ್ದು ಆಲ್ಮೋಸ್ಟ್ ಲೆಕ್ಕಾಚಾರ ಜೀವನನೇ ಇರುತ್ತೆ. ಇಷ್ಟಿಷ್ಟು ಅಮೌಂಟು ಇಷ್ಟಿಷ್ಟಕ್ಕೆ ಲೆಕ್ಕ ಹಾಕಿ ಅವರು ಜೀವನ ನಡೆಸ್ತಾ ಇರುವಂಥದ್ದು. ಸೊ ಇವಾಗ ಅಂಥವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಈಗ ನಾಲ್ಕು ರೂಪಾಯಿ ಒಂದು ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ ಅಂತ ಹೇಳ್ತಾರೆ, ಒಂದು ದಿನಕ್ಕೆ ನಾಲ್ಕು ರೂಪಾಯಿ ಆಗುತ್ತಲ್ವ. ಸೊ ಎಷ್ಟಾಗುತ್ತೆ, ಒಂದು ತಿಂಗಳಿಗೆ ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಒಂದು ಲೀಟ್ರ್ ತೊಗೊಂಡ್ರೆ. ಸೊ ಈ ರೀತಿ ಜನಗಳಿಗೆ, ಮಧ್ಯಮ ವರ್ಗದವ್ರಿಗೆ ಕಷ್ಟ ಆಗ್ತಾ ಇದೆ ಈ ರೀತಿ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ಬಿಡಿ, ಹಾಲಿನ ರೇಟ್ ಒಂದೇ ಜಾಸ್ತಿ ಮಾಡ್ತಾ ಇಲ್ಲ, ಈಗ ಏಪ್ರಿಲ್ ಒಂದನೇ ತಾರೀಕಿಂದ ಕರೆಂಟ್ ರೇಟನ್ನು ಕೂಡ ಜಾಸ್ತಿ ಮಾಡ್ತಾ ಇರುವಂಥದ್ದು. ಅಂದರೆ ಯಾರೆಲ್ಲ ಉಚಿತ ಕರೆಂಟ್ ಬಳಸ್ತಾ ಇದ್ದಾರಲ್ಲ ಅವ್ರನ್ನ ಬಿಟ್ಟು ಉಳ್ದಂಥವ್ರದ್ದು ಯಾರಿಗೆಲ್ಲ ಕರೆಂಟ್ ಬಿಲ್ ಬರ್ತಾ ಇದೆ ಅವರಿಗೆ ಕರೆಂಟ್ ಬಿಲ್ಲು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ಈಗ ನೀವು ಎಷ್ಟು ಅಂದರೆ ಒಂದು ವರ್ಷದ ಸರಾಸರಿ ತೊಗೊಂಡು ಅದ್ರ ಮೇಲೆ ಎಕ್ಸ್ಟ್ರಾ ಏನಾದರೂ ಆಯಿತು ಅಂತಂದರೆ ನೀವೇ ಪೇ ಮಾಡಬೇಕು ಅಂತಲೂ ಕೂಡ ತಿಳಿಸಿದಲ್ವ, ಅಂಥವ್ರಿಗೆಲ್ಲ ಕಷ್ಟ ಆಗುತ್ತೆ. ಮತ್ತು ಇವಾಗ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಮತ್ತು ಏಪ್ರಿಲ್ ಒಂದನೇ ತಾರೀಕಿಂದ ಕಸದ್ದು ಚಾರ್ಜು ಕೊಡಬೇಕಾಗುತ್ತೆ, ಜೊತೆಗೆ ನೀರಿನ ಬಿಲ್ಲು ಕೂಡ ಜಾಸ್ತಿ ಮಾಡಿರುವಂಥದ್ದು. ಹಾಗೆ ಈಗ ರೀಸೆಂಟಾಗಿ ಬಸ್ ಚಾರ್ಜನ್ನು ಕೂಡ ಜಾಸ್ತಿ ಮಾಡಿದರು. ಹೀಗೆ ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡಿದ್ದಾರೆ. ಈ ಮಧ್ಯಮ ವರ್ಗದವ್ರಿಗೆ ನಿಜವಾಗ್ಲೂ ಕಷ್ಟನೇ ಅಂತ ಹೇಳ್ಬೋದು ಜೀವನ ನಡೆಸೋದಕ್ಕೆ. ಇಲ್ಲಿ ಒಂದು ಕಡೆ ಕೊಡ್ತಾ ಇದ್ದಾರೆ, ಇನ್ನೊಂದು ಕಡೆ ಕಿತ್ಕೊತಾ ಇದ್ದಾರೆ, ಇಷ್ಟೇ ಆಗ್ತಾ ಇರೋದು. ಬಟ್ ಜನಗಳಿಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಅಯ್ಯೋ ಕೊಡ್ತಾ ಇದ್ದಾರಲ್ಲ, ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ, ಎರಡು ಸಾವಿರ ಕೊಡ್ತಾರೆ, ಉಚಿತ ಬಸ್ ಇದೆ, ಹಾಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಉಚಿತ ಕರೆಂಟ್ ಕೊಡ್ತಾ ಇದ್ದಾರೆ, ಇನ್ನೇನು ಬೇಕು ಅನ್ನಿಸ್ಬಿಡುತ್ತೆ. ಬಟ್ ಇಲ್ಲಿ ಎಲ್ಲ ಬೆಲೆ ಏರಿಕೆಗಳಾಗ್ತಾ ಇರೋದು ಅಷ್ಟು ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇಲ್ಲ. ಅದು ಯಾವಾಗ ಗೊತ್ತಾಗುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಇವಾಗ ಎರಡು ಸಾವಿರ ಕೊಟ್ಟೆ ಇಷ್ಟೊಂದು ಬೆಲೆ ಏರಿಕೆಗಳನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆದ್ರೆ ನಾಲ್ಕು ಸಾವಿರ ಮಾಡ್ತೀವಿ, ಗಂಡಸ್ರಿಗೂ ಕೊಡ್ತೀವಿ ಅಂತ ಹೇಳ್ತಾರೆ. ಆವಾಗ ಇನ್ನೆಷ್ಟೆಷ್ಟು ಜಾಸ್ತಿ ಆಗುತ್ತೋ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಬಟ್ ಈ ರೀತಿ ಸರ್ಕಾರ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಜನಸಾಮಾನ್ಯರಿಗೆ ತುಂಬಾ ಬೇಜಾರಾಗಿದೆ. ಹಾಗೆ ತುಂಬ ಶಾಪನೂ ಕೂಡ ಆಗ್ತಾ ಇದ್ದಾರೆ. ಯಾಕಾದರೂ ಬಂತು ಈ ಸರ್ಕಾರ, ಇವ್ರು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದೇ ಬೇಡ, ಸುಮ್ಮನೆ ಇವರು ಬೆಲೆ ಏರಿಕೆಗಳನ್ನೆಲ್ಲ ಕಡಿಮೆ ಮಾಡಿದರೆ ಸಾಕು. ಸೊ ಈ ರೀತಿ ಎಲ್ಲ ಜನಗಳು ಮಾತಾಡ್ತಾ ಇರುವಂಥದ್ದು. ಆ ಸರ್ಕಾರ ಸುಮ್ಮನೆ ಈ ರೀತಿ ಹೆಚ್ಚಿಗೆ ಮಾಡಿ ಮಾಡಿ ಜನಗಳ ಶಾಪಕ್ಕೆ ತುತ್ತಾಗ್ತಾ ಇದ್ದಾರೆ ಅಷ್ಟೇ. ಕೊಡ್ತಾ ಇರೋದು ಒಂದು ಕಡೆ ಖುಷಿ ಆದರೆ ಇಲ್ಲಿ ಬೆಲೆ ಏರಿಕೆ ಮಾಡ್ತಾ ಇರೋದು ಇನ್ನೊಂದು ಕಡೆ ಬೇಜಾರಾಗ್ತಾ ಇದೆ. ಇವಾಗ ಈ ಗ್ಯಾರಂಟಿ ಯೋಜನೆಗಳು ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ ಅಲ್ವಾ? ಓ ಎಲ್ಲರಿಗೂ ಸಿಗ್ತಾ ಇದೆ ಬಿಡು ಅಂತಂದರೆ ಅದಾದರೂ ಒಂಥರ, ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ. ಆ ಗೃಹಲಕ್ಷ್ಮಿ ಯೋಜನೆನೂ ಕೂಡ ಅಷ್ಟೇ, ಸ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಟ್ಯಾಕ್ಸ್ ಪೇ ಮಾಡೋರು, ಜಿ ಎಸ್ ಟಿ ಪೇ ಮಾಡೋರು ಅಂಥವ್ರಿಗೆಲ್ಲ ಸಿಗ್ತಾ ಇಲ್ಲ. ಇನ್ನು ಕರೆಂಟ್ ಬಿಲ್ಲು ಕೂಡ ಅಷ್ಟೇ, ಟೂ ಹಂಡ್ರೆಡ್ ಯೂನಿಟಿಗಿನ್ನ ಯಾರು ಜಾಸ್ತಿ ಯೂಸ್ ಮಾಡ್ತಾರೋ ಆಲ್ಮೋಸ್ಟ್ ಅವ್ರು ಯಾರಿಗಿಲ್ಲ, ಕಮರ್ಷಿಯಲ್ ಅವರಿಗಿಲ್ಲ. ಇವಾಗ ಅಂಥವ್ರಿಗೆಲ್ಲ ಬೈಕೊತಾ ಇರ್ತಾನೆ, ಅಂಥವರೆಲ್ಲ ಶಾಪ ಹಾಕೇ ಹಾಕ್ತಾರೆ. ಇನ್ನು ಉಚಿತ ಬಸ್ ಪ್ರಯಾಣನೂ ಕೂಡ ಅಷ್ಟೇ, ಎಷ್ಟೋ ಜನ ತುಂಬ ರಶ್ ಇರುತ್ತೆ ಅಂತ ಹೋಗೋದೇ ಇಲ್ಲ, ಬಸ್ಗಳಿಗೆ ಹೋಗೋದಿಲ್ಲ, ಬೇಕಾದರೆ ಗಾಡಿ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಆಟೋಗಳಲ್ಲಿ ಹೋಗ್ತಾರೆ. ಸೊ ಈ ಗ್ಯಾರಂಟಿ ಯೋಜನೆಗಳನ್ನ ಎಷ್ಟೋ ಜನ ಪಡ್ಕೊತಾ ಇಲ್ಲ, ತುಂಬ ಜನ ಪಡ್ಕೊತಾ ಇದ್ದಾರೆ, ಬಟ್ ಇನ್ನೂ ಎಷ್ಟೋ ಜನ ಪಡ್ಕೊತಾ ಇಲ್ಲ. ಅವರಿಗೆಲ್ಲ ಬೇಜಾರಾಗೋದು ಸಹಜ ಅಂತಲೇ ಹೇಳ್ಬೋದು. ಸೊ ಈ ಬೆಲೆ ಏರಿಕೆಗಳನ್ನ ಏನು ಮಾಡ್ತಾ ಇದ್ದಾರೆ, ಆದಷ್ಟು ಕಡಿಮೆ ಮಾಡಿದರೆ ಸರ್ಕಾರಕ್ಕೆ ನಿಜವಾಗ್ಲೂ ಒಳ್ಳೆಯದು. ಕೊಡೋದು ಖುಷಿ ಓಕೆ, ಬಟ್ ಎಲ್ಲರಿಗೂ ಸಮಾನವಾಗಿ ಸಿಗ್ತಾ ಇಲ್ಲ ಅದೊಂದು. ಅದರಲ್ಲಿ ಬೆಲೆ ಏರಿಕೆಗಳು ಆಗ್ತಾ ಇರೋದು ಅದು ಇನ್ನೂ ಬೇಜಾರಾಗ್ತಾ ಇದೆ. ನೋಡೋಣ ಸರ್ಕಾರ ಇನ್ನೂ ಏನೇನು ಹೆಚ್ಚಿಗೆ ಮಾಡುತ್ತೆ, ಇನ್ನೂ ಏನೇನು ಎಲ್ಲ ರೇಟ್ ಜಾಸ್ತಿ ಮಾಡ್ತಾರೆ, ಎಲ್ಲ ಮುಂದಿನ ದಿನಗಳಲ್ಲಿ ಕಾಯ್ದು ನೋಡೋಣ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಇವತ್ತು ಬಿಡುಗಡೆ ಮಾಡಿರೋದು ಗೃಹಲಕ್ಷ್ಮಿಯರಿಗೆ ತುಂಬಾ ಖುಷಿಯಾಗಿದೆ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.